Hi hello friends, welcome back to another blog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅದು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ ವೀಡಿಯೋಗಳೆಲ್ಲ, ಯಾಕಂದರೆ ಮಕ್ಕಳಿಗೆ ಎಕ್ಸಾಮ್ಸ್ ಶುರುವಾಗಿದೆ, ಅದರಿಂದ ಸ್ವಲ್ಪ ವೀಡಿಯೋಸ್ ಎಲ್ಲ ಲೇಟಾಗಿ ಬರ್ತಾಯಿದೆ. ಹಾಗಾಗಿ ಇದು ಊರಿಂದ ಬರ್ತಾ ನಾನು ಏನೆಲ್ಲ ತೊಗೊಂಬಂದೆ, ಒಂದು ಸ್ವಲ್ಪ ತರಕಾರಿ ಎಲ್ಲ ಹಾಕಿದ್ರು ಅಂತ ಲಾಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದ್ನಲ್ಲ, ಹಾಗಾಗಿ ತರಕಾರಿ ಎಲ್ಲ ತೊಗೊಂಬಂದಿದ್ದೆ. ಅದನ್ನೇ ಇವಾಗ ಊರಿಂದ ಬಂದ ತಕ್ಷಣವೇ ಎಲ್ಲನೂ ಎಲ್ಲನೂ ಕೆಳಗೆ ಹಾಕಿದೆ, ಯಾಕಂದರೆ ಎಲ್ಲವೂ ಬಿಸಿಗೆ ಇದಾಗಿಬಿಟ್ಟಿರ್ತವೆ, ಅದರಿಂದ ಒಂದು ಸ್ವಲ್ಪ ಎಲ್ಲ ನೆಲದ ಮೇಲೆ ಹಾಕಿದ್ದೆ. ಅದಾದಮೇಲೆ ಇನ್ನು ಗೊರವನಹಳ್ಳಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದಷ್ಟು ಟವಲ್ಸು ತೊಗೊಂಬಂದೆ. ಕಿಚನ್ಗೆ ಎಷ್ಟು ಟವಲ್ಸ್ ಇದ್ರೂ ಕಮ್ಮಿನೇ, ಅದರಿಂದ ಒಂದು ಸ್ವಲ್ಪ ಟವಲ್ಸ್ ಎಲ್ಲ ತೊಗೊಂಡೆ. ಅದು ನೂರು ರೂಪಾಯಿಗೇನೋ ಆರು ಅಂತ ಇದ್ದರು, ಅದರಿಂದ ನೂರು ರೂಪಾಯಿಗೆ ಐದು ಕೊಡ್ತಾಯಿದ್ರು, ನಾನು ಆರು ಕೊಡಿ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಅದಾದಮೇಲೆ ಎಲ್ಲ ಮನೆಗೆ ಸೋಮ ನೆಕ್ಸ್ಟ್ ಡೇ ನಾವು ಊರಿಂದ ಬಂದಿದ್ದು ಸಂಡೇ ಅಲ್ವಾ, ಅದರಿಂದ ನೆಕ್ಸ್ಟ್ ಮಂಡೇ ಎಲ್ಲ ಮನೆಯೆಲ್ಲ ಒರೆಸ್ಬಿಟ್ಟು ಎಲ್ಲ ನೀಟ್ ಮಾಡಿಕೊಂಡು ಪೂಜೆ ಮಾಡಬೇಕಾಗಿತ್ತು. ಆದ್ದರಿಂದ ವಾರ ಬೇರೆ ಅಲ್ಲ, ಇನ್ನು ಊರಿಂದ ಬಂದ ತಕ್ಷಣವೇ ಸೋಮವಾರ ಇತ್ತು ಅಂದರೆ ನನಗೊಂದು ಸ್ವಲ್ಪ ಕಷ್ಟನೇ. ಸೋಮವಾರ ಬಿದ್ದುಬಿಟ್ರಂತೂ ಎಲ್ಲ ಕೆಲಸ ಮುಗಿಸಿ ನಾನು ಊರಿಂದ ಬಂದಿರೋ ಆ ಟಯರ್ಡ್ನೆಸ್ ಎಲ್ಲ ಹಾಗೆ ಇರುತ್ತೆ, ಸುಸ್ತು ಅನ್ನಿಸ್ತಾ ಇರುತ್ತೆ. ಆದ್ರೂ ವಾರ ಬಿಡೋಕ್ಕಾಗಲ್ವಲ್ಲ, ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಎಂಟು ಗಂಟೆ ಆಗೇ ಹೋಗಿತ್ತು. ಅದಾದಮೇಲೆ ಅಡುಗೆ ಏನೂ ಮಾಡಿರಲಿಲ್ಲ ಮಧ್ಯಾಹ್ನ. ನಾನು ಬೆಳಗ್ಗೆನೇ ಒಂದು ಸ್ವಲ್ಪ ಚಿತ್ರಾನ್ನ ಏನೋ ಮಾಡಿ ಕಳಿಸಿದ್ದೆ. ಆದ್ದರಿಂದ ಇವಾಗ ಊರಿಂದ ನುಗ್ಗೆ ಸೊಪ್ಪು ತಂದಿದ್ನಲ್ಲ, ತಂದಿದ್ದ ದಿನನೇ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು, ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದೊಂಥರ ಸ್ಮೆಲ್ ಬರ್ತಾ ಇರುತ್ತೆ ನುಗ್ಗೆ ಸೊಪ್ಪು. ಅದರಿಂದ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪಿನ ಉದ್ಕ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಜೋಡಿಸ್ಕೊಂಡಿದ್ದೆ. ಪೂಜೆ ಎಲ್ಲ ಆದಮೇಲೆ ಇನ್ನೇನು ಮಕ್ಕಳು ಓದ್ತಾಯಿದ್ರು. ಅವಳದು ಟೆಸ್ಟ್ ಇತ್ತು ಅವತ್ತು, ಟೆಸ್ಟಿಗೆ ಇನ್ನು ಒಂದು ಟೆಸ್ಟು ನಾವು ಮಿಸ್ ಮಾಡಿಸಿದ್ವಿ. ಅದರಿಂದ ಇವಾಗ ನೆಕ್ಸ್ಟ್ ಡೇದು ಟೆಸ್ಟು ಮಿಸ್ ಆಗಬಾರ್ದು ಅಂತ ಅಂದ್ಬಿಟ್ಟು ಅವಳು ಓದ್ಕೊತಾ ಇದ್ಲು. ನಾನು ಈ ಕಡೆ ಎಲ್ಲ ಅಡುಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನುಗ್ಗೆ ಸೊಪ್ಪಿನ ಉದ್ಕ ಮಾಡೋಣ. ತುಂಬ ದಿನ ಆಯಿತು. ನನ್ನ ಮಗಳಿಗೆ ಬಸ್ಸಾರು ಅಂದರೆ ಸ್ವಲ್ಪ ಇಷ್ಟ ಆಗುತ್ತೆ, ನನ್ನ ಮಗನಿಗೆ ಇಷ್ಟ ಇಲ್ಲ, ಬರೀ ಸೊಪ್ಪಲ್ಲೇ ಮುದ್ದೆ ಅನ್ನ ಎಲ್ಲ ಊಟ ಮಾಡಿಬಿಡ್ತಾನೆ. ಹಾಗಾಗಿ ನುಗ್ಗೆ ಸೊಪ್ಪಿನ ಉದ್ಕ ಮಾಡೋಕ್ಕೆ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ, ಬೇಗ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು. ಇವಾಗ ಬೇಳೆ ಬೇಯಕ್ಕೆ ಹಾಕಿದ್ದೆ, ಪಾತ್ರೆಯಲ್ಲೇ ಬೇಯಿಸ್ತೀನಿ ನಾನು ಆದಷ್ಟು, ಯಾಕಂದರೆ ಕುಕ್ಕರ್ಗೆ ಹಾಕ್ಬಿಟ್ರೆ ಒಂದೊಂದು ಸರಿ ಬೇಳೆಗಳು ಬೆಂದೋಗ್ಬಿಟ್ಟಿರುತ್ತೆ. ಆದ್ದರಿಂದ ಇವಾಗ ನುಗ್ಗೆ ಸೊಪ್ಪು ಬೇಳೆ ಎಲ್ಲ ಹಾಕಿ ಬೇಯಿಸ್ಕೊತಾ ಇದ್ದೆ. ನುಗ್ಗೆ ಸೊಪ್ಪಂತೂ ತುಂಬ ಎಳೆಯದಿತ್ತಲ್ವ, ಹಂಗಾಗಿ ಬೇಯಕ್ಕೆ ಬೇಗ ಬೆಂದ್ಬಿಡುತ್ತೆ ಅಂದ್ಬಿಟ್ಟು ಬೇಳೆ ಎಲ್ಲ ಬೆಂದಮೇಲೆ ಒಂದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡೆ ಅಷ್ಟೇ. ಈ ಕಡೆ ಸೊಪ್ಪಿಗೆ, ನುಗ್ಗೆ ಸೊಪ್ಪಿಗೆ ನಾನು ಕಾಯಿ ತುರಿ ಈ ಆ ಥರದ್ದು ಎಲ್ಲ ಹಾಕಲ್ಲ, ಇಲ್ಲ ನಾನು ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ಕಡಲೆ ಬೀಜದ ಪೌಡ್ರ್ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿಗೆ. ನಾವು ಮಾಮೂಲಿ ಸೊಪ್ಪುಗಳಿಗೆ ಒಗ್ಗರಣೆ ಹಾಕ್ತೀವಲ್ಲ, ಆ ಥರ ಹಾಕೋಕ್ಕಿಂತ ಈ ಥರ ಮಾಡಿ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನುಗ್ಗೆ ಸೊಪ್ಪಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಹಾಕಿ ಮಾಡ್ತೀವಲ್ಲ, ಅದ್ರ ಬದಲು ಕಡಲೆ ಬೀಜ ಹುರಿದ್ಬಿಟ್ಟು ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ಅದನ್ನು ಪೌಡ್ರ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ನುಗ್ಗೆ ಸೊಪ್ಪು ಒಗ್ಗರಣೆಗೆ ಏನು ಹಾಕ್ತೀವೋ ಅದನ್ನು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಟೇಸ್ಟ್ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವಾಗ ಖಾರಕ್ಕೆಲ್ಲ ಜೋಡಿಸ್ಕೊಂಡಿದ್ದೆ. ನುಗ್ಗೆ ಸೊಪ್ಪು ಬೇಳೆನೂ ಚೆನ್ನಾಗಿ ಬೆಂದಿತ್ತು. ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನಾವು ಇಲ್ಲಿ ತೊಗೊಂಬಂದು ಸೊಪ್ಪು ಮಾಡೋದಕ್ಕೂ ಊರಲ್ಲಿ ಗಿಡದಲ್ಲಿ ಕಿತ್ಕೊಂಬಂದು ಮಾಡೋದಕ್ಕೂ ತುಂಬಾ ಚೆನ್ನಾಗಿತ್ತು. ಅದು ಬೇರೆ ಬೇಗನೆ ಮಾಡಿದ್ನಲ್ಲ, ತುಂಬಾ ಚೆನ್ನಾಗಿತ್ತು. ಇವಾಗ ಸಾಂಬಾರಿಗೆ ನಾನು ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡೆ. ಊರಿಂದ ನಮ್ಮ ಮಾವ ಒಂದು ಸ್ವಲ್ಪ ಕಾಯಿ ಎಲ್ಲ ಸುಲ್ಕೊಟ್ಟಿದ್ರು, ಅದರಿಂದ ಕಾಯಿ ಬೇರೆ ಖಾಲಿಯಾಗಿತ್ತು ನಮ್ಮ ಮನೇಲಿ. ಇವಾಗ ಕಾಯಿ ತುರಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹುರಿದಿರೋದು, ಹಾಗೆ ಟೊಮೊಟೊನು ನಾನು ಸ್ಟವ್ ಮೇಲೆ ಇಟ್ಟು ಅದನ್ನು ಸುಟ್ಕೊಂಡಿದ್ದೀನಿ. ಸುಟ್ಬಿಟ್ಟು ಹಾಕ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಜೀರಿಗೆ ಹಾಕಿಲ್ಲ ಅಂದರೆ ಬಸ್ಸಾರು ಅಂತ ಅನ್ಸ್ಕೊಳ್ಳೋದೇ ಇಲ್ಲ, ಟೇಸ್ಟ್ ಚೆನ್ನಾಗಿರಲ್ಲ.
ಏನ್ಮಾ?
ಇನ್ನು ಬಂದ ನನ್ನ ಮಗ ತರಲೆ ಮಾಡೋಕ್ಕೆ.
Light light light.
ಜಾತ್ರೆಯಲ್ಲಿ ಲೈಟೆಲ್ಲ ತಗೊಂಡಿದ್ನಲ್ಲ, ಲೈಟ್ ತೊಗೊಂಬಂದು ಅಡುಗೆ ಮನೇಲಿ ಆಟ ಆಡೋಕ್ಕೆ ಬಂದ. ಅವನದು ಬೇಗನೆ ಮುಗಿಸ್ಕೊಂಡ್ಬಿಡ್ತಾನೆ ಓದೋದು, ಹೋಮ್ವರ್ಕ್ ಮಾಡೋದು, ಆ ಥರದ್ದೆಲ್ಲ. ಹಾಗಾಗಿ ನಾನು ಇಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಬಂದು ನೋಡ್ತಾ ಇದ್ದಾನೆ, ಹಾಂ ಕೇಳ್ತಾ ಇದ್ದಾನೆ ಬಸ್ಸಾರಾ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದಾನೆ.
ನುಗ್ಗೆ ಸೊಪ್ಪು ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಆದ್ದರಿಂದ ಅವನಿಗೆ ಹೇಳ್ತಾ ಇದ್ದೆ, ಇದರಲ್ಲೆಲ್ಲ ಕಬ್ಬಿಣಾಂಶ ಜಾಸ್ತಿ ಇರುತ್ತಲ್ವ, ಮಕ್ಕಳಿಗೆ ಅವಾಗವಾಗ ಕೊಡಲೇಬೇಕು. ಆದ್ದರಿಂದ ಮತ್ತು ಬ್ಲಡ್ ಎಲ್ಲ ಲಾಸ್ ಆಗಿರೋರಿಗೆ ಈ ಈ ನುಗ್ಗೆ ಸೊಪ್ಪೆಲ್ಲ ತಿಂದರೆ ತುಂಬಾ ಚೆನ್ನಾಗಿ ಬ್ಲಡ್ ಇಂಪ್ರೂವ್ ಆಗುತ್ತೆ.
ಅವಳ್ದು ಏನ್ ಅಂತ ಕೇಳಮ್ಮ.
ಹಾಗಾಗಿ ನಾನು ಅವನಿಗೆ ಹೇಳ್ತಾ ಇದ್ದೆ. ಇನ್ನು ಅವನು ಬಂದು ಲೇಸರ್ ಲೈಟೆಲ್ಲ ತೊಗೊಂಡಿದ್ನಲ್ಲ ಜಾತ್ರೆಯಲ್ಲಿ, ಅದು ಬಂದು ತೋರಿಸ್ತಾ ಇದ್ದ. ಅದಾದಮೇಲೆ ಇವಾಗ ಖಾರಕ್ಕೆಲ್ಲ ರುಬ್ಕೊಂಡೆ. ಇವಾಗ ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಈರುಳ್ಳಿ, ಕರಿಬೇವು ಹಾಕಿ ಒಗ್ಗರಣೆ ಹಾಕ್ಕೊಂಬಿಟ್ಟು ಸಾಂಬಾರಿಗೆ ಖಾರ ಹಾಕ್ಕೊಂಬಿಟ್ಟು ಅದು ನಾವೇನು ಸೊಪ್ಪೆಲ್ಲ ನೀರು ತೆಗ್ದಿರ್ತೀವಲ್ಲ, ಸೊಪ್ಪು ಬೇಯಿಸ್ಕೊಂಡಿರೋ ನೀರು ಅದನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ನುಗ್ಗೆ ಸೊಪ್ಪಿನ ಸಾರು ಯಾರಿಗೂ ಬರ ಬಸ್ಸಾರು ಬರೋಲ್ಲ ಅಂತಲ್ಲ, ಬರದೇ ಇರೋರು ಇರ್ತಾರೆ, ಹೊಸ್ದಾಗಿ ಮದುವೆ ಆಗಿರೋರು ಇರ್ತಾರೆ, ಆದ್ದರಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ತುಂಬ ರೆಸಿಪಿಗಳು ತೋರಿಸೋದೇ ಇಲ್ಲ, ಅಯ್ಯೋ ಇದೇ ನಮಗೂ ಬರುತ್ತೆ ಅಂತ ಅಂದ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಕೆಲವೊಂದು ಅಡುಗೆಗಳ್ನ ಡೈಲಿ ಮಾಡೋ ಅಡುಗೆಗಳ್ದು ತೋರಿಸೋದೇ ಇಲ್ಲ. ಅಯ್ಯೋ ಬಿಡು ಇದನ್ನೇನು ತೋರಿಸೋದು ಅಂದ್ಕೊತೀನಿ. ಯಾರಿಗಾದರೂ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಡೈಲಿ ಏನು ಅಡುಗೆ ಮಾಡ್ತೀನೋ ಅದನ್ನು ರೆಸಿಪಿನ ಶೇರ್ ಮಾಡ್ತಾ ಹೋಗ್ತೀನಿ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಾನು ಮದುವೆ ಆಗಿ ಹೊಸ್ದಾಗಿ ಮದುವೆ ಆಗಿ ಬಂದಾಗ ನನಗೆ ಅಡುಗೆನೇ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಆದ್ದರಿಂದ ನಾನು ಬೇರೆಯವ್ರ ಅಡುಗೆಗಳು ಮಾಡೋದು ನೋಡಿಬಿಟ್ಟು, ಆ ಟಿ ವಿ ನೋಡಿಬಿಟ್ಟು ಕಲ್ತಿರೋದಲ್ವ, ಹಂಗಾಗ್ಬಿಟ್ಟು ಯಾರಿಗಾದರೂ ಎಲ್ಪ್ ಆದರೆ ಆಗುತ್ತೆ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ ಅಷ್ಟೇ. ನನಗೂ ಟೈಮ್ ಇರಲ್ಲ, ಇಬ್ಬರು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಕೊಂಡು ಇದೆಲ್ಲ ವೀಡಿಯೋ ಮಾಡಿಕೊಂಡು ಮಾಡೋದು ತುಂಬಾ ಕಷ್ಟ. ಆದ್ದರಿಂದನೇ ನಾನು ಇವಾಗ ಸೀರಿಯಸ್ಸಾಗಿ ತೊಗೊಂಡು ಯೂಟ್ಯೂಬ್ ಚಾನಲ್ನ ನಾನು ಅಷ್ಟಾಗಿ ಮಾಡ್ತಾಯಿಲ್ಲ. ಮೂರು ದಿನಕ್ಕೆ ಒಂದು ಸರಿ, ನಾಲ್ಕು ದಿನ, ನನಗೆ ಯಾವಾಗ ಟೈಮ್ ಆಗುತ್ತೋ ಅವಾಗ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟು ಮಕ್ಕಳು ಒಂದು ಸ್ವಲ್ಪ ದೊಡ್ಡವರಾದರೆ ನಾವು ಡೈಲಿ ವ್ಲಾಗ್ಸ್ ಹಾಕೋಕ್ಕೂ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬಸ್ಸಾರಿಗೆಲ್ಲ ರೆಡಿ ಮಾಡಿಕೊಂಡೆ. ಸಾಂಬಾರು ಮಾತ್ರ ತುಂಬ ರುಚಿಯಾಗಿತ್ತು. ನಾನು ಎರಡು ದಿನ ಅದೇ ಸಾಂಬಾರಲ್ಲೇ ಊಟ ಮಾಡಿದ್ದೀನಿ. ಇನ್ನು ಅವರಿಗೆಲ್ಲ ಬೇರೆ ಮಾಡಿದೆ, ನಾನು ಮಾತ್ರ ಇದೇ ಸಾರು ತುಂಬ ಚೆನ್ನಾಗಿತ್ತು. ಈ ಕಡೆ ಸೊಪ್ಪಿಗೆ ಒಗ್ಗರಣೆ ಹಾಕೋಕ್ಕೆ ಈರುಳ್ಳಿ ಕರಿಬೇವು ಅಷ್ಟೇ ಹಾಕಿರೋದು. ಈರುಳ್ಳಿ ಕರಿಬೇವು ಹಾಕ್ಬಿಟ್ಟು ಸೊಪ್ಪು ಹಾಕಿ ಸೊಪ್ಪು ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ಆ ಪೌಡ್ರು ಮಾಡ್ಕೊಂಡಿರ್ತೀನಲ್ಲ, ಆ ಪೌಡ್ರನ್ನು ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ನುಗ್ಗೆ ಸೊಪ್ಪು ರೆಡಿ ಆಗುತ್ತೆ. ಜಾಸ್ತಿ ಏನು ಹಸಿಮೆಣ್ಸಿಕಾಯಿ ಆ ಥರ ಹಾಕೋದೇನು ಬೇಕಾಗಲ್ಲ ಅಂತ ಅನಿಸುತ್ತೆ. ನೋಡಿ, ನೀವು ಟ್ರೈ ಮಾಡಿ. ಅದಾದಮೇಲೆ ಅನ್ನನೂ ಮಾಡಿದ್ನಲ್ವ, ನೋಡಿ ಇವಾಗ ಪೌಡ್ರೆಲ್ಲ ಹಾಕ್ಕೊತಾ ಇದ್ದೀನಿ. ಇನ್ನು ಊರುಗಳಿಗೆ ಹೋಗಿ ಬಂದಾಗಂತೂ ತುಂಬಾ ಕೆಲಸ ಇರುತ್ತೆ. ಊರಿಗೆ ಹೋಗ್ಬೇಕಾದ್ರೆ ನಾವು ಎಷ್ಟು ಕೆಲಸ ಮಾಡಿರ್ತೀವೋ ಊರಿಂದ ಬಂದಮೇಲೆ ಅಷ್ಟೇ ಕೆಲಸ ಇರುತ್ತೆ. ನಾನು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಕೆಲವೊಂದು ಕೆಲಸಗಳು ಮಾಡೇ ಇಲ್ಲ. ಇನ್ನೂ ಎಷ್ಟೊಂದು ಪಾತ್ರೆ ಸಾಮಾನೆಲ್ಲ ತೊಳೆದು ಎತ್ತಿಡೋ ಇತ್ತು, ತೊಳೆದು ತೊಳೆದು ಅಡುಗೆ ಮನೆಯಲ್ಲಿ ಇಟ್ಬಿಟ್ಟಿದ್ದೀನಿ, ಇನ್ನೂ ಮೇಲೇನೂ ಎತ್ತಿಟ್ಟಿಲ್ಲ. ಇವಾಗ ಎಲ್ಲನೂ ರೆಡಿ ಆಯಿತು ಅಡುಗೆ. ಸೊಪ್ಪು ಸಾರು, ಆಮೇಲೆ ಬಸ್ಸಾರು, ನುಗ್ಗೆ ಸೊಪ್ಪು, ಆಮೇಲೆ ಅನ್ನನೂ ಮಾಡಿದ್ದೆ. ನನ್ನ ಮಕ್ಕಳು ಬೆಳಗ್ಗೆಯಿಂದ ಚಿತ್ರಾನ್ನ ಅಷ್ಟೇ ಎಲ್ಲ ಮಾಡಿದ್ದು, ಅವ್ರಿಗೂ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಊಟನೇ ಸೆಟ್ಟಾಗಿರಲಿಲ್ಲ. ಆದ್ದರಿಂದ ಇವಾಗ ಮುದ್ದೆನೂ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೆ ಮುದ್ದೆ ಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಅಲ್ಲಿ ಊರಲ್ಲಿ ಪಾಯಸ, ಅನ್ನ, ಸಾರು ಅದು ಅಷ್ಟೇ ಎಲ್ಲ ತಿಂದಿದ್ದು, ಹಂಗಾಗಿ ಸ್ವೀಟು ತಿಂದಿದ್ವಿ. ಹಾಗಾಗಿ ಇವಾಗ ಮುದ್ದೆ ಮಾಡಿಕೊಂಡೆ ನೈಟ್ಗೆ. ಸ್ವಲ್ಪ ಮುದ್ದೆ ತಿಂದರೆ ಏನೋ ಒಂಥರ ಸಮಾಧಾನ ಅಲ್ವಾ, ಅದರಿಂದ ಸ್ವಲ್ಪ ಮುದ್ದೆ ಮಾಡಿಕೊಂಡೆ. ಯಾವಾಗಲೂ ನಮ್ಮ ಮನೆಯವರು ನೈಟ್ ಟೈಮ್ ಏನು ಮುದ್ದೆ ಅಷ್ಟಾಗಿ ತಿನ್ನಲ್ಲ, ನನಗೆ ತಿನ್ನಬೇಕು ಅನಿಸಿದ್ರೆ ಮಾತ್ರ ಯಾವಾಗಲೂ ಜಾಸ್ತಿ ಮಾಡ್ತಾಯಿರ್ತೀನಿ. ನಮ್ಮ ಮನೆಯವ್ರೇನು ಯಾವ್ದು ಮಾಡಿದರೂ ಊಟ ಮಾಡ್ಕೊಂಬಿಡ್ತಾರೆ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಬಂದ್ಬಿಟ್ಟು ನೆಕ್ಸ್ಟ್ ಡೇ ಅದು ಅಲ್ಲ, ಅದನ್ನು ನೆಕ್ಸ್ಟ್ ಡೇ ನಾನು ಬೆಳಗ್ಗೆನೇ ಇಡ್ಲಿಗೆಲ್ಲ ನೆನೆಸಿದ್ದೆ, ಇಡ್ಲಿಗೆ ರುಬ್ಕೊಂಬಿಟ್ಟು ಇಟ್ಟಿದ್ದೆ. ಅದರಿಂದ ಇವಾಗ ಬೆಳಗ್ಗೆ ತಿಂಡಿಗೆ ಬೆಳಗ್ಗೆ ಎದ್ದೇಳೋಕ್ಕೂ ಆಗಿರಲಿಲ್ಲ, ನಿನ್ನೆ ಎಲ್ಲ ವಾರ ಅದು ಇದು ಅಂತ ಅಂದ್ಬಿಟ್ಟು ತುಂಬಾ ಇದಾಗಿತ್ತಲ್ವ. ಇನ್ನೇನೆ ಬೆಳಗ್ಗೆ ಬೇಗ ಎದ್ದರೆ ಇಡ್ಲಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಇವಾಗ ಇಡ್ಲಿ ಎಲ್ಲ ಮಾಡಿ ಟೀಗೆ ಒಂದು ಕಡೆ, ಇಡ್ಲಿ ಒಂದು ಕಡೆ, ಚಟ್ನಿ ಒಂದು ಕಡೆ ಎಲ್ಲ ಮಾಡಿ ರೆಡಿ ಮಾಡಿದ್ದೀನಿ. ಇವಾಗ ಅವ್ರಿಗೂ ಬಾಕ್ಸಿಗೆ ಹಾಕ್ತೀನಿ, ಅವ್ರೂ ಡ್ಯೂಟಿ ಇತ್ತಲ್ವ. ಇಡ್ಲಿ ಅಂತೂ ಸಖತ್ ಸಾಫ್ಟ್ ಬಂದಿದ್ವು. ಇನ್ನು ಅಕ್ಕಿ ಇಡ್ಲಿ ನಮ್ಮ ಮನೆಗೆ ನನ್ನ ಮಕ್ಕಳಾಗೆ ಅಷ್ಟಾಗಿ ಇಷ್ಟಪಡಲ್ಲ, ರವೆ ಇಡ್ಲಿ ಆದರೆ ತುಂಬ ಚೆನ್ನಾಗಿ ತಿಂತಾರೆ. ಇನ್ನು ಮಧ್ಯಾಹ್ನ ಬಂದು ಮಾಡಿಕೊಟ್ರು ತಿಂದ್ಕೊತಾರೆ. ಮತ್ತು ಅವತ್ತು ಟೀಚರ್ಸ್ ಡೇ ಇದ್ದಿದ್ದ ದಿನ ಇದ್ದಿದ್ದರಿಂದ ನನ್ನ ಮಗಂದು ಸ್ವಲ್ಪ ಇಷ್ಟೆಲ್ಲ ಮಾಡಿಕೊಂಡು ನನ್ನ ಮಗನೂ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ಬೇಕಲ್ವ, ಅವನಿಗೆ ಇವತ್ತು ಡ್ಯಾನ್ಸ್ ಇತ್ತು, ಅದರಿಂದ ಟೀಚರ್ಸ್ ಡೇದು ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಸ್ವಲ್ಪ ಲೇಟಾಗೇ ಮಾಡಿದರು ಇವ್ರದ್ದು, ಆದ್ದರಿಂದ ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ದೇನೆ. ಇವು ಇಲ್ಲಿ ಅಂತೂ ರೋಸು ಸ್ಕೂಲ್ ಮುಂದ್ಗಡೆನೇ ಇಟ್ಕೊಂಡಿದ್ರು. ಎಲ್ಲರೂ ಟೀಚರ್ಸ್ ಡೇಗೆ ರೋಸ್ ತೊಗೊಂಡೋಗ್ಬೇಕಾಗಿತ್ತು. ಇಲ್ಲಿ ಅಲ್ಲಿ ನಮ್ಮ ರೋಡಲ್ಲೆಲ್ಲ ಟೆನ್ ರುಪೀಸ್ಗೆ ಒಂದು ರೋಸ್ ಹೇಳಿದ್ರೆ ಇಲ್ಲಿ ತರ್ಟಿ ರುಪೀಸ್ ರೋಸ್ ಹೇಳ್ತಾಯಿದ್ರು. ಅದು ಎಲೆ ಎಲ್ಲ ಉದುರೋಗಿರೋದು, ಅದರಿಂದ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅಯ್ಯಪ್ಪ, ಏನಾದರೂ ಬೇಕು ಅಂದಾಗ ಎಷ್ಟು ರೇಟ್ ಹೇಳ್ಬಿಡ್ತಾರೆ ಅಲ್ವಾ. ಇದಾದಮೇಲೆ ನಾನು ಮನೆಗೆ ಬಂದು ಇವಾಗ ಪೂಜೆ ಸಾಮಾನೆಲ್ಲ ಬೆಳಗ್ಗೆ ಇಟ್ಟಿದ್ದೀನಿ. ಈ ಬೆಳ್ಳಿದು ದೀಪ ಏನು ತೊಳೆದಿರಲಿಲ್ಲ, ಇನ್ನೇನು ಗಣೇಶ ಹಬ್ಬ ಹತ್ರ ಬರುತ್ತಲ್ವ, ಅವಾಗ ಇಟ್ಟರೆ ಆಗುತ್ತೆ ಅಂತ ಹಂಗೆ ಇಟ್ಟಿದ್ದೆ. ಗಣೇಶನ ಹಬ್ಬದ ವ್ಲಾಗು ನಾನು ಹಾಕೋಕ್ಕೆ ಆಗಿಲ್ಲ, ನಾವು ಮಾಡ್ಲ ಮಾಡೋದಿಲ್ಲ ಗಣೇಶ ಹಬ್ಬ, ಸಿಂಪಲಾಗಿ ಪೂಜೆ ಅಷ್ಟೇ ಮಾಡಿದ್ದು. ಏನಾಯಿತು ಅಂತ ನೆಕ್ಸ್ಟು ವೀಡಿಯೋದಲ್ಲಿ ಹೇಳ್ತೀನಿ ಗಣೇಶ ಹಬ್ಬದ ದಿನ. ಇನ್ನು ಬೆಳ್ಳಿ ಐಟಮು ತುಂಬ ಜನ ಕಪ್ಪಾಗುತ್ತೆ ಅಂತ ಹೇಳ್ತಾ ಇರ್ತಾರಲ್ವ, ಕಪ್ಪಾಗ್ದಿರೋ ಥರ ಯಾ ಯಾ ಹೆಂಗೆ ಇಟ್ಕೊಳ್ಳೋದು ಅಂತ ನಾನು ಇಲ್ಲಿ ಇವಾಗ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬೆಳ್ಳಿ ಐಟಮ್ ನೀವು ಏನೇ ಮಾಡಿದರೂ ನೀಟಾಗೆ ತೊಳೆದ್ಬಿಟ್ಟು ನೀವು ಹೊರಗಡೆ ಇಟ್ಟಾಗ ತುಂಬಾ ಕಪ್ಪಾಗುತ್ತೆ, ಅದಕ್ಕೆ ಗಾಳಿ ಇದು ಆಗಬಾರ್ದು ಅಂತ ಹೇಳ್ತಾರೆ. ಇವಾಗ ನೋಡಿ, ಬೆಳ್ಳಿ ಐಟಮ್ ಎಲ್ಲ ನೀಟಾಗೆ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆ ತಗೊಂಡು ನೀಟಾಗಿ ಒರೆಸಿ ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಅದನ್ನು ನಾವು ಹೆಂಗೆ ಅಂಗಡಿಯಿಂದ ತಂದಿರ್ತೀವೋ ಪ್ಯಾಕ್ ಮಾಡಿಸ್ಕೊಂಡು ಆ ಥರನೇ ಇಡಬೇಕು. ಹಂಗಾದರೆ ನೀವು ಇನ್ನೂ ನೆಕ್ಸ್ಟ್ ಇಯರಲ್ಲ, ಅದ್ರ ನೆಕ್ಸ್ಟ್ ಇಯರ್ ಯೂಸ್ ಮಾಡಿದ್ರೂ ಬೆಳ್ಳಿ ಒಂದು ಸ್ವಲ್ಪನೂ ಕಪ್ಪಾಗಿರಲ್ಲ. ನಾನಿವಾಗೆಲ್ಲ ಒರೆಸಿ ಇಡ್ತಾಯಿದ್ದೀನಿ. ಒರೆಸಿ ಇಟ್ಬಿಟ್ಟು ಒರೆಸಿ ಸ್ವಲ್ಪ ಡ್ರೈ ಆಗೋವರೆಗೂ ಬಿಡಬೇಕು ದೀಪಗಳನ್ನ. ಡ್ರೈ ಆದಮೇಲೆ ಒಂದು ನ್ಯೂಸ್ ಪೇಪರ್ ತೊಗೊಂಬಿಟ್ಟು ನ್ಯೂಸ್ ಪೇಪರಲ್ಲಿ ನೀಟಾಗಿ ಸುತ್ತಿ ಇಡ್ತೀನಿ. ಇಲ್ಲಾಂದರೆ ಅವು ಕಪ್ಪಾಗಿಬಿಡುತ್ತೆ. ನೆಕ್ಸ್ಟ್ ಇಯರ್ ನಾವು ಮತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಲ್ವಾ ತೆಗೆಯೋದು, ಹಂಗಾಗಿ ನೀಟಾಗಿ ನ್ಯೂಸ್ ಪೇಪರ್ ನ್ಯೂಸ್ ಪೇಪರ್ ಇರುತ್ತಲ್ಲ ಮನೆಯಲ್ಲಿ, ನ್ಯೂಸ್ ಪೇಪರಲ್ಲಿ ನೀಟಾಗಿ ಸುತ್ತಿ ನೀವು ಒಂದು ಬಾಕ್ಸಲ್ಲಿ ಅಥವಾ ಈ ಥರ ನ್ಯೂಸ್ ಪೇಪರಲ್ಲೇ ನೀಟಾಗಿ ಸುತ್ತಬಿಟ್ಟು ಒಂದು ರಬ್ಬರ್ ಗಿಬ್ಬರ್ ಹಾಕ್ಬಿಟ್ಟು ಅದು ಓಪನ್ ಆಗದಿರೋ ಥರ ಇಟ್ರೂ ಚೆನ್ನಾಗಿರುತ್ತೆ. ಆದರೆ ಅದಕ್ಕೆ ಏನಂದರೆ ತ ಗಾಳಿ ಹೋಗ್ಬಾರ್ದು ಅಷ್ಟೇ, ಅದು ನೀ ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ ಗಾಳಿ ಹೋಗ್ಬಿಟ್ರೆ. ಅದರಿಂದ ಇವಾಗ ನೀಟಾಗಿ ನಾನು ಒಂದು ನ್ಯೂಸ್ ಪೇಪರಲ್ಲಿ ಸುತ್ತಿ ಇಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಇಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿರೋರು ಒಂದು ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ತ್ಯಾ ಇದಾಗಿತ್ತು ಇವತ್ತಿನ video. Thank you for watching. Bye bye.